ಹಲೋ, ನಮಸ್ತೆ, welcome welcome back to my channel. ಬೆಳಗಿನ ಶುಭೋದಯ. ಸೊ ಬರ್ರಿ, ಇವತ್ತಿನ ಮತ್ತೆ ಕಂಟಿನ್ಯೂಯೇಷನ್ ಪಂಚಮಿ ಹಬ್ಬ. ಸೊ ಇವತ್ತು ಹೊಳಗಂಗವ ಅಂತ ಹೇಳಿ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಇಲ್ಲಿ ಹೊಳಗಂಗವ ಅಂತೇಳಿ ನಾನು ಎಲ್ಲಿ ಕೆರೆ ಹುಡ್ಕೊಂಡು ಹೋಗಲಿ, ಎಲ್ಲಿ ಹೊಂಡ ಹುಡ್ಕೊಂಡು ಹೋಗಲಿ, ಹಾಗಾಗಿ ಮನ್ಯಾಗಿರೋ ನಳಕ್ಕನ ಪೂಜೆ ಮಾಡಿ ಆಮೇಲೆ ನೈವೇದ್ಯ ಮಾಡೋದೆಲ್ಲ ಮಾಡ್ತೀನಿ. ಸೊ ಬರ್ರಿ, ಈಗ ಎಲ್ಲ ಆಗೈತಿ ಆಲ್ಮೋಸ್ಟ್ ಅಲ್ಲಿ. ಕಸ ಗುಡಿಸಿ, ಮನೆ ಒರೆಸಿ, ಪೂಜೆ ಮಾಡಿ ಹೋದ್ಲು ನಮ್ಮ ಯಶು. ತಿಂಡಿನೂ ಚಪಾತಿ ಬೀಟ್ರೋಟ್ ಪಲ್ಯ ಮಾಡೀನಿ. ಸೊ ಒಂದು ಸ್ವಲ್ಪ ಪಾತ್ರೆ ಐತಿ, ಪಾತ್ರೆ ತೊಳ್ಕೊಂಡು ನಾನು ಸ್ನಾನ ಮಾಡಿ ನಾನು ಸ್ವಲ್ಪ ಹಿಂಗೆ ಪೂಜೆ ಮಾಡ್ಕೊಂಡು ಆಮೇಲೆ ಇವತ್ತು ಮಂಗಳವಾರ ಆಗಿದ್ದರಿಂದ ಎಲ್ಲಮ್ಮ ಗುಡಿಗೆ ಹೋಗಿ ಕೈ ಮುಗಿದು ಬಂದು, ಮನೆ ದೇವರಲ್ಲ, ಹಾಗಾಗಿ ಇಲ್ಲೇ ಹತ್ತಿರ ಇರೋದಕ್ಕೆ ಒಂದು ಸ್ವಲ್ಪ ಆದಷ್ಟು ಹೋಗೋಕೆ ಟ್ರೈ ಮಾಡ್ತೀನಿ ಮಂಗಳವಾರ ದಿನ. ಹಾಗಾಗಿ ಈಗ ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಏನು ಎಂತ ಅಂಥೇಳಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಸೊ ಬರ್ರಿ, ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಹೆಂಗೆ ಮಾಡಿದೆ ಏನಿಲ್ಲ ಅಂತ ಹೇಳಿ ಗೊತ್ತಾಗತ್ತಿ. ಬರ್ರಿ, ನೆಕ್ಸ್ಟ್ ಮುಂದೆ ಹೆಂಗೆ ಏನು ಅಂಥೇಳಿ.
ಬೆಳಗ್ಗೆ ತಿಂಡಿಗೆ ಬೀಟ್ರೋಟ್ ಪಲ್ಯ ಚಪಾತಿ ಮಾಡಿದ್ದೆ ನೋಡಿರಿ. ಸೊ ಬೀಟ್ರೋಟ್ ಪಲ್ಯ ಚಪಾತಿ.
ಪೂಜೆ ಅಂತೂ ಏಳುವರೆಗೆನ ಆಗ್ಬಿಟ್ಟತ್. ನಮ್ಮ ಯಶು ಪೂಜೆ ಮಾಡಿ ಹೋಗಿದ್ಲು. ನಾನು ಹೊಳಗಂಗ ಒಂದೊಂದು ನಾಳದ ಪೂಜೆ ಒಂದು ಮಾಡೋದಿತ್ತಷ್ಟೆ. ಸೊ ನೋಡಿರಿ, ಬೆಳಗ್ಗೆ ಏಳುವರೆಗೆ ಪೂಜೆ ಆಗಿತ್ತು.
ನಮ್ಮ ಕಡೆ ನೀರೆಲ್ಲಿ ಇರ್ತೈತಿ ಅಲ್ಲಿ ಹೋಗಿ ಅಲ್ಲಿ ನೀರಲ್ಲಿರೋ ಮಣ್ಣು ತಗೊಂಡು ಒಂದು ಐದು ಗಂಗವ್ವನ ಥರ ಕುಂದ್ರಿಸಿ, ಅದಾದಮೇಲೆ ಅದಕ್ಕೆ ಪೂಜೆ ಮಾಡಿ ಎಲ್ಲ ಬ್ಲೌಸ್ ಪೀಸ್ ಇಟ್ಟು ಒಂದು ಐದು ಮಂದಿಗೆ ಉಡಿ ತುಂಬ ಪದ್ಧತಿ ಅಂತ ಹೇಳಿ ಮಾಡ್ತಾರೆ. ಬಟ್ ನನಗೆ ಇಲ್ಲಿ ಎಲ್ಲಿ ಹುಡ್ಕೊಂಡು ಹೋಗೋದು, ಹಂಗಾಗಿ ಮನೆಗಿರೋ ನಳಕ್ಕೇ, ಈ ಸಿಟ್ಯಾಗಿರೋ ಜನರ ಜೀವನನೇ ಇಷ್ಟ ಆಗ್ಬಿಟ್ಟೈತಿ. ಯಾವ್ದಾರ ಟ್ಯಾಂಕಿಗೆ ಮಾಡ್ತೀವಿ, ಬಟ್ ನಾನು ಇರೋದು ಇಲ್ಲಿ ಕೆಳಗೆ ಹೋಗಿ ಏನು ಮಾಡಾಕತ್ರಿ ಏನು ಮಾಡತ್ತಾಳ ಅಂತ ಅನ್ಕೊಂಬಿಡ್ತಾರೆ. ಹುಚ್ಚಿಡ್ದೈತೆ ಈಕಿಗೆ ಅನ್ಕೊಂಬಿಟ್ರೆ ಮತ್ತು ಜನ ಬೇಡ. ಅದಕ್ಕೆ ಮನ್ಯಾಗಿರೋ ನಳಕ್ಕನ ಮಾಡಿದೆ ನೋಡಿರಿ. ಹೊಳೆಗಂಗವ್ವ ಅಂತ ಹೇಳಿ ಅಂತಾರೆ. ಪಂಚಮಿ ಹಬ್ಬದ ಮಾರನೇ ದಿನ ಮಾಡ್ತೀವಿ ಇದನ್ನು. ಸೊ ಇಷ್ಟಿತ್ತು ನೋಡಿರಿ.
ಅನಿಸುತ್ತೆ ನಾ ಹೊಳಗಂಗವನ್ನ ಹೆಂಗೆ ಮಾಡಿದೆ ಅಂತ ಹೇಳಿ. ಸೊ ಈಗ ತಿಂಡಿ ತಿನ್ಬೇಕು, ಹೊಟ್ಟೆ ಭಯಂಕರ ಹಸಿವಾಗ್ಬಿಟ್ಟೈತಿ, ಗ್ಯಾಸ್ಟ್ರಿಕ್ ಒಂದಾದಂಗೆ ಆಗ್ಬಿಡ್ತು. ಹಾಗಾಗಿ ದೇವಸ್ಥಾನಕ್ಕೆ ಹೋಗಲಿಲ್ಲ, ಸಂಜೆ ಹೋದ್ರಾಯ್ತು ಅಂಥೇಳಿ. ನನಗೆ ಯಾಕೋ ಇತ್ತೀಚೆಗೆ ಭಾಳ ಗ್ಯಾಸ್ಟ್ರಿಕ್ ಆಗತ್ಬಿಟ್ಟತಿ, ಹಾಗಾಗಿ ಸ್ವಲ್ಪ ಸುಧಾರಿಸ್ಕೊಳಕ್ಕೆ ಹವಣ ಆಗ್ಬಿಡ್ತು.
ಹಾಗಾಗಿ ಹೋಗಿಲ್ಲ ದೇವಸ್ಥಾನಕ್ಕೆ. ಈಗ ಸ್ನಾನ ಪೂಜೆ ಅಂತೂ ಆತು. ಈಗ ಸ್ವಲ್ಪ ತಿಂಡಿ ತಿನ್ಬೇಕು. ಬೀಟ್ರೋಟ್ ಪಲ್ಯ ಚಪಾತಿ ಮಾಡೀನಿ. ತಿಂಡಿ ತಿಂದು ಸಂಜೆಗೆ ದೇವಸ್ಥಾನಕ್ಕೆ ಹೋದ್ರಾಯ್ತು ಅಂಥೇಳಿ. ಉಫ್, ಸುಸ್ತಾದಂಗೆ ಆಗೊಂತ್ಬಿಡುತ್ತೆ ಅದು. ಒಮ್ಮಕ್ಲೆ ಮೇಲಿಂದ ಮೇಲೆ ಕೆಳಗಿನ ಕೆಳಗಾದಂಗೆ ಆಗ್ಬಿಡುತ್ತೆ ನನಗೆ. ಹಾಗಾಗಿ ಈಗ ತಿಂಡಿ ತಿಂದು ಅಡುಗೆ ಏನು ಮಾಡೋದು ಏನಂಥೇಳಿ ನೋಡೋಣ ಬರ್ರಿ.
ಒಂದು ತರಕಾರಿ ಹಣ್ಣು ಬಂದಿದ್ದ, ಸೊ ತರಕಾರಿ ತಗೊಬಂದೆ. ಎಷ್ಟು ಒಂದು ವಾರದ ಮೇಲಾಗಿ ತರಕಾರಿ ಏನು ಇದ್ದಿಲ್ಲ ಮನ್ಯಾಗ. ಹಾಗಾಗಿ ಒಂದು ಇನ್ನೂರು ರೂಪಾಯಿ. ಒಂದು ಐದಾರು ದಿನ ಅಂತೂ ಚಿಂತೆ ಇರೋದಿಲ್ಲ ನಮಗೆ ತರಕಾರಿದು. ಹಾಗಾಗಿ ಅಡ್ಗೆ ಒಂದು ಮಾಡ್ಬೇಕು ಈಗ. ಏನು ಅಡ್ಗೆ ಮಾಡ್ಬೇಕು ಅಂದ್ರೆ ಕಡುಬು ಮಾಡ್ಬೇಕು. ಕಡುಬು ಅಂದ್ರೆ ಮೊನ್ನೆ ಮಾಡೇನಿ, ಹಾಗಾಗಿ ಹೂರ್ಣದ ಕಡುಬು ಏನು ಮಾಡಲ್ಲ ಈಗ ನಾನು. ಏನಂತ ಹೇಳಿದ್ರೆ ಕಾಯಿ ಐತಿ, ಕೋ ಕಾಯಿ ಕಾಯಿ ಕಡುಬು ಮಾಡಿ ಕಾಯಿ ಒಡೆದು ಕಾಯಿ ಕಡುಬು ಅಂದ್ರೆ ಕೊಬ್ಬರಿ ಕಡುಬು ಮಾಡೋಣ ಅಂತ ಮಾಡೇನಿ. ಫಸ್ಟ್ ಇವನ್ನೆಲ್ಲ ಬಿಡಿಸಿ ಇಟ್ಕೊಂಬಿಟ್ರೆ ಫಸ್ಟ್ ಆಮೇಲೆ ಮುಂದೆ ಕೆಲಸ ಮಾಡ್ಕೊಳಕ್ಕೆ ಹೌಣ ಆಕತಿ ಅಂತಂದು ಫಸ್ಟ್ ಇವ್ನ ತರಕಾರಿ ತೆಗೆದು ಇಟ್ಬಿಟ್ರೆ ಬಡ ಬಡ ಆಕತಿ. ಸೊ ನೋಡ್ರಿ, ಇವತ್ತು ಹಬ್ಬ ಅಲ್ಲ, ಹಾಗಾಗಿ ಇವತ್ತೂ ಕೂಡ ಸೀರೆ ಉಟ್ಕೊಂಡು ಹೋಮ್ ಉಟ್ಕೊಂಡೀನಿ. ಥರ ಖುಷಿ ಹೆಣ್ಮಕ್ಳಿಗೆ ಹಬ್ಬ ಬಂತು ಅಂದ್ರೆ ಹೆಣ್ಮಕ್ಳಿಗೆ ಎಲ್ಲರಿಗೂ ಖುಷಿನ, ನಮಗೂ ಖುಷಿನ. ಚಂದಕ್ಕೆ ಸೀರೆ ಗೀರೆ ಉಟ್ಕೊಂಡು ಚಂದಕ್ಕೆ ರೆಡಿಯಾಗಿ ಹಬ್ಬ ಹರಿದಿನ ಮಾಡ್ಬೋದು ಅಂತಂದು. ನಮ್ಮವ್ವನ ಮನ್ಯಾಗಾದ್ರೆ ಆರಾಮ್ ರೆಡಿಯಾಗಿ ಫೋಟೋ ಗೀಟೋ ತಕ್ಕೊಂಡು ವಿಡಿಯೋ ಗಿಡಿಯೋ ಮಾಡ್ಕೊಂತ ಅಡ್ಡಾಡ್ಬಿಡ್ತೇವೆ. ಇನ್ನು ಇಲ್ಲ ಅಂತ ಹೇಳಿದ್ರೆ ಎಲ್ಲ ನಾವೇ ಮಾಡ್ಕೋಬೇಕಾಕತಿ. ಹಾಗಾಗಿ ಆದರೂ ಇಲ್ಲಿದ್ರು ಏನು ಏನು ನಾವೇನು ಫೋಟೋ ತಕ್ಕೊಳ್ಳೋದು ವಿಡಿಯೋ ಮಾಡೋದು ಏನು ಬಿಡಂಗಿಲ್ಲ. ಸೊ ಅದನ್ನು ಕೂಡ ಅದ್ರ ಜೊತೆಗೇನೆ ಇದನ್ನು ಮಾಡ್ತಾ ಇರ್ತೀನಿ. ಹಾಗಾಗಿ ಸೊ ಇದು ಎರಡು ವರ್ಷದ ಹಿಂದೆ ಪಂಚಮಿ ಹಬ್ಬಕ್ಕೆ ಉಟ್ಕೊಂಡಿದ್ದ ಸೀರೆ. ನಮ್ಮ ಅತ್ತಿಗೆ ನಮ್ಮ ಅತ್ತಿಗೆ ಅಂತ ಹೇಳಿದರೆ ಯಶು ಈಗ ಯಶು ಇದ್ದಾಳಲ್ಲ, ಇವ್ರಮ್ಮ ನಾ ಪೂಜೆ ಮುಗಿಸ್ದಾಗ ಪೂಜೆಗೆ ನಾ ಮುಗಿಸಿದ್ನಲ್ಲ, ಸೊ ಉಡಕ್ಕಿ ತವ್ರ ಮನೆ ಉಡಕ್ಕಿ ಹಾಕ್ತಾರಲ್ಲ, ಅವಾಗ ಆ ಟೈಮ್ನಾಗ ಅವ್ರು ಸೀರೆ ಕೊಟ್ಟಿದ್ರು ನನಗೆ ಇದನ್ನು. ನಾನು ಲಾಸ್ಟ್ ಇಯರ್ ಒಂದು ಗ್ರೀನ್ ಸ್ಯಾರಿ ಉಟ್ಕೊಂಡಿದ್ದೆ. ಅದ್ರ ಹಿಂದಿನ ವರ್ಷ ಈ ಮನೇಲಿ ಇದ್ದಾಗಲ್ಲ, ಹಳೆ ಮನೇಲಿ ಇದ್ನಲ್ಲ, ಆವಾಗ ಪಂಚಮಿ ಹಬ್ಬ ಮಾಡಿದಾಗ ಅವಾಗ ಈ ಸೀರೆ ಉಟ್ಕೊಂಡಿದ್ದೆ. ಸೊ ಹಾಗಾಗಿ ಇವತ್ತು ಕೂಡ ಹಬ್ಬ ಅಲ್ಲ, ಹಾಗಾಗಿ ಆ ಪಂಚಮಿ ಮರು ನೆನಪಾಗಲಿ ಅನ್ನೋ ಕಾರಣಕ್ಕೆ ಇವತ್ತು ಈ ಸೀರೆ ಉಟ್ಕೊಂಡೆ. ಸೊ ಬರ್ರಿ ಮುಂದೆ ಏನು ಅಂತ ಅಂಥೇಳಿ ಮಾಡೋಣ.
ರೀ ಹೀರಿಕಾಯಿ ಪಲ್ಯ ರೆಡಿ ಆಗಾಕುಂತು. ಸೊ ಪಲ್ಯ, ಕೋಸಂಬರಿ, ಸಾಂಬಾರು, ಕಡುಬು, ಅನ್ನ ಮಾಡಬೇಕು. ಒಂದೆರಡು ಸಂಡಿಗೆ ಹಪ್ಪಳ ಕರಿಬೇಕು. ಅದಕ್ಕೆ ಪಲ್ಯ ಮಾಡಿ ಮುಗಿಸ್ಕೊಬಿಡೋಣ ಫಸ್ಟ್ ಅಂತಂದು ಪಲ್ಯ ಮಾಡ್ಕೊಂಡೆ ಮಾಡಾಕತ್ತೇನೆ ನೋಡ್ರಿ. ಬೇಳೆ ಹೀರಿಕಾಯಿ ಹಾಕಿ ಕು ವಿಶಿಲ್ ಹೊಡ್ಸ್ಕೊಂಡೀನಿ. ಇದನ್ನು ಒಂದು ಸ್ವಲ್ಪ ಬೆಂದ ಮೇಲೆ ಸಾಂಬಾರಿಗೆ ಒಗ್ಗರಣೆ ಹಾಕಬೇಕು ನೋಡ್ರಿ. ನುಗ್ಗೆಕಾಯಿ ಸಾಂಬಾರು, ಬೇಳೆ ಹೀರಿಕಾಯಿ ಹಾಕಿ ಬೇಳೆ ಬೇಯಿಸಿದ್ದೆ. ಸೊ ಈಗ ಇದು ಕುದೀತಾ ಐತಿ.
ಪಕ್ಕಕ್ಕೆ ನುಗ್ಗಿಕಾಯಿ ಇಟ್ಟೇನಿ, ಬೇಯತ್ಲೆ ಹಾಕ್ಬಿಡ್ತೀನಿ. ಅದು ಹೂರ್ಣದ ಕಡುಬು ಮಾಡಾಕುಂತಿಲ್ಲ ನಾನು, ಕಾಯಿ ಒಡೆದಿದ್ದಿತ್ತು, ಹಾಗಾಗಿ ಕಾಯಿ ಬೆಲ್ಲ ಕಾಯಿ ಕಡುಬು ಮಾಡಾಕತ್ತೀನಿ ಇವತ್ತು. ಅಂದ್ರೆ ಬ್ಯಾಳೆ ಹೂರ್ಣ ತುಂಬಂಗಿಲ್ಲ, ಕೊಬ್ಬರಿ ಬೆಲ್ಲ ಹಾಕಿ ಕೊಬ್ಬರಿ ಹೋಳ್ಗೆ ಮಾಡ್ತಾರಲ್ಲ ಹಂಗೆ ಕೊಬ್ಬರಿ ಕಡುಬು ಮಾಡೋಣ ಅಂಥೇಳಿ ಇದನ್ನು ಕಾಯಿ ಒಡೆದಿದ್ದನ್ನು ಪೂರ್ತಿ ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಡೀನಿ. ಬಾಣ್ಲಿಗೆ ಹಾಕೇನಿ ಈಗ. ಏನಂದ್ರೆ ಇದು ಫುಲ್ ನೀರಿನ ಅಂಶ ಅಷ್ಟು ಹೋಗಿ ಒಣ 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 ಬೆಲ್ಲ ಹಾಕ್ಬಿಟ್ರೆ ಮತ್ತು ನೀರು ಹಾಕತ್ತೆ ಇನ್ನು. ಅದಕ್ಕೆ ಒಂದು ಸ್ವಲ್ಪ ಇದ್ರೊಳಗೆ ನೀರು ನೀರು ನೀರೆಲ್ಲ ಹೋಗಲಿ ಸೊ ಅಂಥೇಳಿ ಇದನ್ನೊಂಚೂರು ಒಣ ಆಗೋವರೆಗೂ ಚೂರು ಫ್ರೈ ಮಾಡ್ಕೊಳಕಂತೇನೆ ನೋಡಿರಿ. ಸೊ ಈ ಥರ ಒಣ ಒಣ ಅದ ಆಗೈತಿ. ಇದಕ್ಕೆ ಬೆಲ್ಲ ಹಾಕ್ತೀನಿ. ಎಲ್ಲಿ ನೀರು ಬಿಟ್ಕೊಂತೈತೆ ಗೊತ್ತಿಲ್ಲ, ನೋಡೋಣ್ರಿ. ಸೊ ಈಗ ಬೆಲ್ಲ ಹಾಕಿದೆ. ಬೆಲ್ಲ ಹಾಕಿ ನೋಡೋಣ. ನಾನು ಮೊದ್ಲಿಗೆ ಮಾಡ್ತಿದ್ದೆ, ಈಗ ನೆನಪು ಹಾರ್ಬಿಟ್ಟೈತೆ ಹೆಂಗೆ ಮಾಡೋದು ಅಂತಂದು ಇದನ್ನ. ನೋಡೋಣ, ಈಗ ಹಿಂಗೆ ಬೆಲ್ಲ ಹಾಕಿ ಕರಗಿಸೋಕೆ ಟ್ರೈ ಮಾಡ್ತೀನಿ. ನೋಡಿ, ಫೈನಲಿ ಈ ಹದಕ್ಕೆ ಬಂದಿದೆ. ಸೊ ಇದೊಂದು ಸ್ವಲ್ಪ ಆರ್ತು ಅಂದ್ರೆ ಗಟ್ಟಿ ಆಕತಿ. ಆಮೇಲೆ ಕಡುಬು ಮಾಡುಮ.
ಈ ಹದಕ್ಕೆ ಬಂದಿದೆ, ಹಿಂಗಾಗೈತಿ. ಸೊ ಐದು ಆರು ಏಳು ಏಳು ಕಡುಬು ಅಷ್ಟು ಮಾಡೇನಿ ನಾನು, ಜಾಸ್ತಿ ಮಾಡಿಲ್ಲ. ಎಸ್, ಒಬ್ಬೊಬ್ರಿಗೆ ಎರಡೆರಡು ಬರಬೇಕು ಅಷ್ಟೇ ಮಾಡೋದು, ಜಾಸ್ತಿ ಮಾಡಲ್ಲ.
ಮೂರು ಆರು ಏಳು ಕಡುಬು ಆಗ್ಯಾವ. ಇವು ಕರಿಬೇಕು ಈಗ. ಇವನ್ನ ಎಣ್ಣೆಗೆ ಹಾಕಿ ಕರಿದು ಬಿಡ್ತೀವಿ. ಆಯಿಲ್ ಈಗ ಕಾಯ್ತು ನೋಡ್ರಿ, ಎಣ್ಣೆ ಕಾದತಿ. ಈಗ ಏನು ಮಾಡ್ತೀನಿ ಅಂದರೆ ಒಂದೊಂದೇ ಒಂದೊಂದೇ ಎಣ್ಣೆ ಸ್ವಲ್ಪ ಹಾಕೀನಿ, ಹಾಗಾಗಿ ನಾಲ್ಕು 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 ಕರ್ದು ಬಿಡೋಣ, ಹೌದಿಲ್ಲ ರೀ? ಹ್ಞೂ ಎಸ್ ನೋಡ್ರಿ, ಫೈನಲಿ ಮೂರು.
ನಾನು ಯಾವಾಗ ಮಾಡಿದ್ರು ಅಷ್ಟು ಆರು ಆಗಂಗೆ ಮಾಡಿರ್ತೀನಿ, ಆರು ಇಲ್ಲ ಐದು ಆಗೋ ಥರ. ಈ ಸಲ ಏಳಾದ್ವು. ಸೊ ಮೂರು ಜನ ಇದ್ದೇವೆ, ಸಾಕಂತ ಅನಿಸ್ತೈತೆ, ಆದ್ರೂ ಒಂದು ಉಳ್ದತ್ತಿ. ಸೊ ಇಷ್ಟಿತ್ತು ನೋಡ್ರಿ. ಅದಾದಮೇಲೆ ಪಚಡಿ ಎಲ್ಲ ಮಾಡಿ ನೈವೇದ್ಯ ಮಾಡಿದೆ. ಸೊ ನೈವೇದ್ಯ ಎಲ್ಲ ಮಾಡಿ ಆದಮೇಲೆ ಸಂಜೆಗೆ ಏನಾಯಿತು, ಮಂಡಕ್ಕಿ ಏನಾರು ಮಾಡಿ ತಿನ್ನಾಕ ಅಂತಂದ್ರೆ ಹೊಟ್ಟೆ ಹಶ್ವಾಗೈತಿ ಅಂದ್ರೆ, ಹಾಗಾಗಿ ಚಾದ ಜೊತೆಗೆ ಮಂಡಕ್ಕಿ ಮಾಡಿದ್ದೆ ನೋಡಿರಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಜೊತೆಗೆ ಒಂದು ಕಮೆಂಟ್ ಹಾಕಿ, ಒಂದು ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡು ವಿಡಿಯೋ ನೋಡಿ. ಬೆಳ್ಳುಳ್ಳಿ ಮಂಡಕ್ಕಿ ಮಾಡಿದ್ದೆ ಚಾದ ಜೊತೆಗೆ. ಸೊ ಇದೇ ಥರ ವಿಡಿಯೋಗೋಸ್ಕರ ನನ್ನ ಡೈಲಿ ವಿಡಿಯೋನ ವಾಚ್ ಮಾಡ್ತಾಯಿರಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you so much.